Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾ ಇದ್ದೀನಿ. ನೀಲಾಂಬರಿ ಚಿತ್ರದಲ್ಲಿ ರಮ್ಯಕೃಷ್ಣ ನಟಿಸಿರುವಂತಹ ಮೂವಿ ಇದು. ಇಂಚರವೇ ಇಂಚರವೇ ಚೆಲ್ಲಿದ ಚೆಲುವಲ್ಲಿ ಅಂತ ಸಾಂಗ್ ಬಂದು ಚಿತ್ರ ಅವರು ಹಾಡಿರುವಂತಹ ಸಾಂಗು ತುಂಬ ಅದ್ಭುತವಾಗಿ ಹಾಡಿರುವಂತಹ ಸಾಂಗ್ ಆಗಿದೆ. ಇದು ತುಂಬಾ ಚೆನ್ನಾಗಿದೆ. ಬನ್ನಿ ಕೇಳೋಣ. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಜುಗುಲಿ ಇಡುವೇನಾ. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಜುಗುಲಿ ಇಡುವೇನಾ. ಭೂಮಿ ನನ್ನದು, ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾವ ಚಂದ ಇಲ್ಲ ಜನುಮ ಜನುಮದೊಳಗು. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲ್ಲಿ ಕಜುಗುಲಿ ಇಡುವೇನಾ. ತಾರೆಗಳೆಲ್ಲ ಜಾರಿ ಹಂಚಿ ಹೋಯ್ತು ನನ್ನ ಯೌವನದ ಒಳಗೆ, ಋತುಗಳೆಲ್ಲ ತೇಲಿ ಮುಚ್ಚಿ ಹೋಯ್ತು ನನ್ನ ವೈಯಾರದ ಒಳಗೆ. ಎದೆಯ ಹೈಸಿರಿಯಲಿ ಮಿಂಚಿ ಮಿಂಚಿ ಮರೆಯಾಯಿತ, ಮೃದುಲ ಮೈಸಿರಿಯಲಿ ಜಗದ ಸೊಬಗು ಸೆರೆಯಾಯಿತ. ಮಾಯದ ಕಣ್ಣಿಗೆ ಮಾಯದ ಕನಸಿದೆ, ಸುಂದರ ಪ್ರಕೃತಿ ಬಚ್ಚುಡಿ ಸಂಗತಿ ನಾನೇ ನಾನೇ. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಜುಗುಲಿ ಇಡುವೇನಾ.
ತಂಗಲಿ ಕೂಡ ನಾಚಿ ನೀರಾಗಿ ಹೋಯ್ತು ನನ್ನ ತುಳುಕು ಬಳಕಿನೊಳಗೆ. ಆಕಾಶ ಭೂಮಿ ಕೂಡ ದಾರಿ ಕಂಡ್ರು ನನ್ನ ಕನ್ನ ಬೆಳಕಿನೊಳಗೆ. ಗೆಳತಿ ನಾನೇ ಕಣೆ ಇಲ್ಲ ದಿಕ್ಕು ಸೊಕ್ಕುಗಳಿಗೆ, ಒಡತಿ ನಾನೇ ಕಣೆ ಇಂದು ಪಂಚಭೂತಗಳಿಗೆ. ಹೃದಯದ ರಥವಿದೆ ಚಲುವಿನ ಪದವಿದೆ ಮಾಯದ ಲೋಕದ ಕಿನ್ನರೆ ಕಿನ್ನರಿ ನಾನೇ ನಾನೇ. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ ಚಂದ್ರನ ಎದೆಯಲಿ ಕಚುಗುಲಿ ಇಡುವೇನಾ. ಭೂಮಿ ನನ್ನದು ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾವ ಚಂದ ಇಲ್ಲ ಜನ್ಮ ಜನ್ಮದೊಳಗು. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ ಚಂದ್ರನ ಎದೆಯಲಿ ಕಚುಗುಲಿ ಇಡುವೇನಾ. ಚಂದ್ರನ ಎದೆಯಲಿ ಕಚುಗುಲಿ ಇಡುವೇನಾ. ಫ್ರೆಂಡ್ಸ್, ಈ ಸಾಂಗು ಬಹಳ ಕಷ್ಟಕರವಾದಂತಹ ಸಾಂಗು ಫ್ರೆಂಡ್ಸ್. ಹಾಡಬೇಕಂದ್ರೆ ನಿಜವಾಗ್ಲೂ ಉಸಿರು ಕಟ್ಟಿಕೊಂಡು ಹಾಡಬೇಕು. ಚಿತ್ರ ಅವರು ಸಣ್ಣದಾದಂತಹ ಸ್ವರದಲ್ಲಿ ಗಂಟ್ಲನ್ನು ಹಿಡಿದು ಹಾಡಿದರೆ, ಅಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಈ ಸಾಂಗನ್ನು. ನಿಜವಾಗಲೂ ಎಷ್ಟು ಗಂಟ್ಲನ್ನು ಹಿಡಿದು ಹಾಡಿದ್ದಾರೆ ಅಂತಂದರೆ ಅಷ್ಟು ಗಂಟ್ಲನ್ನು ಹಿಡಿದು ಹಾಡಿದ್ದಾರೆ. ತುಂಬ ಅದ್ಭುತವಾದ ಸಾಂಗು ಫ್ರೆಂಡ್ಸ್. ನಾನು ಅದೇ ರೀತಿ ಹಾಡಬೇಕಂತ ಟ್ರೈ ಮಾಡಿದ್ದೀನಿ. ನಾನು ತುಂಬ ಚೆನ್ನಾಗಿ ಹಾಡಿರ್ತೀನಿ ಅಂತ ನಾನು ಅಂದ್ಕೊಳ್ತೀನಿ. ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತಲೂ ಕೂಡ ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬಾ ಅದ್ಭುತವಾದಂತಹ ಸಾಂಗು ಈ ಸಾಂಗು ಇಂಚರವೇ ಇಂಚರವೇ ಅಂತ ರಮ್ಯಕೃಷ್ಣ ಅವರಿಗೆ ನಟನೆಗೆ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ ರಮ್ಯಕೃಷ್ಣ ಅವರು ಈ ಸಾಂಗಿಗೆ. ಹುಡುಗಿ ನಿಜವಾಗಲೂ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ಹುಡುಗಿಯ ರೀತಿಯಲ್ಲಿ ನೀಲಾಂಬರಿ ಮೂವಿನಲ್ಲಿ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದು ರೀತಿ ಸೊಬಗನ್ನು ನೋಡ್ತಾ, ಆ ಸೊಬಗಿನಲ್ಲಿ ಚಿಟ್ಟೆಗಳು ಹಾರಾಡ್ತಾ ಇರುವಂಥ ಸೊಬಗನ್ನು ನೋಡ್ತಾ ರಮ್ಯಕೃಷ್ಣ ಈ ಹಾಡನ್ನು ಹೇಳ್ತಾ ಹೋಗ್ತಾ ಇರೋದು ತುಂಬ ಚೆನ್ನಾಗಿದೆ. ಎಲ್ಲರಿಗೂ thank you, thank you very much.